ಹರೇ ಶ್ರೀನಿವಾಸ. ಇದು ದಾಸ ಸಾಹಿತ್ಯ ಸುಧೆ ಸಮೂಹ ಬೆಳಗು ಬೆಡಗು ಈ ಸರಣಿ ಮಾಲಿಕೆ ಒಳಗೆ ಶ್ರೀ ಮಹಿಪತಿರಾಯರ ಅರ್ತರಿಯದ್ಹಾಂಗೆ ಇರಬೇಕು ಮರ್ತ್ಯದೊಳಗೆ ಅನ್ನೋ ಕೀರ್ತನೆಯ ಅರ್ಥಾನುಸಂಧಾನವನ್ನು ಮಾಡ್ತಾ ಇದ್ವಿ. ಇಡೀ ಕೀರ್ತನೆ ಭಗವದ್ಗೀತೆಯ ಹದಿನೇಳನೇ ಅಧ್ಯಾಯದಲ್ಲಿ ಪ್ರಸ್ತಾಪವಾಗುವಂತಹ ಮೂರು ತಪಸ್ಸುಗಳ ಬಗ್ಗೆ ಈ ಕೀರ್ತನೆಯಲ್ಲಿ ಪ್ರಸ್ತಾಪದ. ಭಗವದ್ಗೀತೆಯೊಳಗೆ ಆ ಮೂರು ತಪಸ್ಸನ್ನು ಹೇಳಲಾಗ್ಯದ. ಆ ಮೂರು ತಪಸ್ಸುಗಳೇ ಈ ಕೀರ್ತನೆಯಲ್ಲಿ ಪ್ರಸ್ತಾಪ ಆಗ್ತಾ ಇರೋದು. ಅರಿತು ಅರಿಯದ ಹಾಗೆ ಇರಬೇಕು ಮರ್ತ್ಯದೊಳಗೆ. ನಾವು ಜೀವಿಗಳು ಭೂಮಿಗೆ ಬಂದ ನಂತರ ಒಂದು ಸ್ವಲ್ಪ ಜ್ಞಾನ ಓದ್ಕೊಂಡಿವಿ ಅಂದ್ಕೊಳ್ಳೆ ನಮ್ಮ ಒಣ ಜಂಭ ಏನದ ಅದು ಎದ್ದು ನಿಲ್ತದೆ. ಅಷ್ಟು ತಿಳ್ಕೊಂಡಿನಿ, ಇಷ್ಟು ತಿಳ್ಕೊಂಡಿನಿ ಅಂತೆಲ್ಲ ಬಡಬಡಿಸ್ಲಿಕ್ಕೆ ಶುರು ಮಾಡ್ತೀವಿ. ಅದು ಸಲ್ಲದು ಅಂತ ಮಹಿಪತಿ ದಾಸರು ಹೇಳಿಕತ್ತಾರ. ಕವಿ the Ra ಬೇಂದ್ರೆಯವರು ಒಂದು ಕಡೆ ಹೇಳ್ತಾರ, ತಿಳಿದದನುದೇ ತಿಳಿಗೇಡಿತನ ಅಂತ. ಹಂಗೆ ಎಷ್ಟೆಲ್ಲ ತಿಳ್ಕೋಬೇಕಾಗ್ಯದ. ಮಹಿಪತಿರಾಯರು ಎದ್ರ ಬಗ್ಗೆ ತಿಳ್ಕೊಬೇಕಾಗ್ಯದ ಅಂತ ಹೇಳಿ ಹೊರಟಾರಂದ್ರೆ ಭಗವಂತನ ಬಗ್ಗೆ ತಿಳ್ಕೊಬೇಕಾಗ್ಯದ. ಭಗವಂತನ ಬಗ್ಗೆ ಎಷ್ಟು ತಿಳಿದ್ರೂ ಸಾಲದು. ಅಂಥದ್ರೊಳಗೆ ನನಗೆಲ್ಲ ಗೊತ್ತದ ಅಂತ ಹೇಳಿ ಬಡಬಡಿಸ್ಲಿಕತ್ತೀವಿ. ಭಗವಂತನನ್ನು ತಿಳಿ ತಿಳಿಲಿಕ್ಕೆ ಮೂರು ತಪಸ್ಸುಗಳು ಮಾಡ್ಬೇಕಂತ. ಒಂದು ಶರೀರದಿಂದ ಮಾಡುವ ತಪಸ್ಸು, ವಾಗೀಂದ್ರಿಯದಿಂದ ಮಾಡುವ ತಪಸ್ಸು, ಮನಸ್ಸಿನಿಂದ ಮಾಡಬಹುದಾದ ತಪಸ್ಸು. ಮೂರು ತಪಸ್ಸುಗಳನ್ನ ಮಾಡಿದಾಗ ಆ ಸಮುದ್ರದಷ್ಟು ವಿಶಾಲವಾದ ನಮ್ಮ ನಿಲುವಿಗೆ ನೆಲುಕಲಾರದ ಭಗವಂತ, ಅವನ ಗುಣ ಪರಿಪೂರ್ಣತೆಯನ್ನು ಮಹಾಲಕ್ಷ್ಮಿನೇ ಅರಿತುಕೊಳ್ಳಿಕ್ಕಾಗಿಲ್ಲ. ನಾವು ತೃಣ ಸಮಾನರು. ನಮ್ಗೆ ಆ ಭಗವಂತನ ಗುಣ ಪರಿಪೂರ್ಣತೆಯ ಆ ವಿಶಾಲತೆಯನ್ನು ಅರ್ಥ ಮಾಡ್ಕೊಳ್ಳಿಕ್ಕಾಗಂಗಿಲ್ಲ. ಏನೇನು ತಪಸ್ಸು ಮಾಡಬೇಕು? ಶರೀರದಿಂದ ಮಾಡೋ ತಪಸ್ಸೇನು? ಶರೀರದಿಂದ ಮಾಡುವ ತಪಸ್ಸು ದೇವತೆಗಳನ್ನು, ದ್ವಿಜರನ್ನು, ಹಿರಿಯರನ್ನು, ಜ್ಞಾನಿಗಳನ್ನು ಯಥಾಯೋಗ್ಯವಾಗಿ ಪೂಜಿಸಬೇಕು. ಅಂತರಂಗ ಬಹಿರಂಗ ಶೌಚ, ಕಪಟವಿಲ್ಲದ ಕೃತಿ, ಬ್ರಹ್ಮಚರ್ಯ, ಅಹಿಂಸೆ ಇವೆಲ್ಲವೂ ಭಗವಂತನನ್ನು ತಿಳ್ಕೊಳ್ಳಿಕ್ಕೆ ಶರೀರದಿಂದ ಮಾಡುವ ತಪಸ್ಸು. ಇನ್ನು ವಾಗೀಂದ್ರಿಯದಿಂದ ಮಾಡುವ ತಪಸ್ಸು ಅನ್ಯರಿಗೆ ನೋವನ್ನು ಉಂಟು ಮಾಡುವ ಸತ್ಯವೂ ಪ್ರಿಯವೂ ಹಿತವೂ ಆದ ಮಾತು, ವೇದಾಧ್ಯಯನ ಇವೆಲ್ಲವೂ ಅಂದ್ರೆ ಅನ್ಯರಿಗೆ ನೋವು ಉಂಟು ಮಾಡಬಾರ್ದು, ಸತ್ಯವೂ ಪ್ರಿಯವೂ ಹಿತವೂ ಆದ ಮಾತುಗಳನ್ನಾಡೋದು, ವೇದಾಧ್ಯಯನವನ್ನು ಮಾಡೋದು, ಇವು ವಾಗೀಂದ್ರಿಯದಿಂದ ಮಾಡುವ ತಪಸ್ಸಿದು. ಇನ್ನು ಮನಸ್ಸು ವಿಷಯಗಳಿಂದ ದೂರ ಇರಬೇಕು, ಕ್ರೌರ್ಯ ಮನೋಭಾವ ಇರಬಾರ್ದು, ಮನನಶೀಲತೆ ಇರಬೇಕು, ಪರಮಾತ್ಮನಲ್ಲಿಯೇ ಮನಸ್ಸನ್ನು ಹಿಡಿದಿಟ್ಕೊಳ್ಳೋದು, ಮನಸ್ಸು ನಾನಾ ಬಯಕೆಗಳಿಂದ ಕಲುಷಿತವಾಗದಿರದಂತೆ ನೋಡ್ಕೋಬೇಕು. ಇವೆಲ್ಲವೂ ಮನಸ್ಸಿನಿಂದ ಮಾಡಬಹುದಾದ ತಪಸ್ಸಂತ. ಬಲ್ಲೆನೆಂಬ ಬಡಿವಾರ ಸಲ್ಲದು ತಾ ಅಹಂಕಾರ. ಅಹಂಕಾರ, ಒಣಜಂಭ ಇವು ಯಾವೂ ಇರಬಾರ್ದು. ಯಾಕಂದ್ರೆ ಬಲು ಸೂಕ್ಷ್ಮ ಗುರು ಪಾರಾವಾರ. ಗುರು ಅಂದ್ರೆ ಭಗವಂತ, ಇಲ್ಲೇ ಶ್ರೀಹರಿ. ಶ್ರೀಹರಿ ಅಣುರೇಣು ತೃಣಕಾಷ್ಟ ಅಂತೇನು ಹೇಳ್ತಾರ, ಅಷ್ಟು ಸೂಕ್ಷ್ಮದಲ್ಲಿನೂ ಇದ್ದಾನ. ಪಾರಾವಾರ ಅಂದ್ರೆ ಕಡಲು, ಸಮುದ್ರ, ಸಮುದ್ರದಷ್ಟು ವಿಶಾಲ. ಆ ವಿಶಾಲತೆಯನ್ನು ಹೇಳಿಕೆ ರೂಪಕವಾಗಿ ಸಮುದ್ರ ಬಳಸ್ಯಾರ. ಅಂದ್ರೆ ನಮ್ಮ ನಿಲುಕಿಗೆ, ನಮ್ಮ ಎಟುಕಿಗೆ ದೊಡ್ಡದಂತ ಅನಿಸ್ಕೊಳ್ಳೋದು ಯಾವುದು? ಸಮುದ್ರ. ಅದನ್ನು ಬಿಟ್ಟು ನಮ್ಗೆ ಬೇರೆ ರೂಪಕ ಕೊಡ್ಲಿಕ್ಕೆ ಏನೂ ಇಲ್ಲ. ಅಂದ್ರೆ ಅಷ್ಟು ಭಗವಂತ ದೊಡ್ಡವ, ಅಷ್ಟು ಸೂಕ್ಷ್ಮವಾಗಿ ಇರವ. ಅವನನ್ನು ತಿಳ್ಕೊಳ್ಳಿಕ್ಕೆ ತಿಳಿದುಕೊಳ್ಳುವಂಥ ವಿಚಾರಗಳೇನವ, ಸ್ವಲ್ಪ ನಾವು ಓದಿದ ತಕ್ಷಣ ಅದು ಅಲ್ಲ. ಬಲ್ಲೆನೆಂಬ ಬಡಿವಾರ ಸಲ್ಲದು.
ತರ್ಕಕ್ಕೆ ದೋರಲು ಖೂನ, ಖೂನ ಅಂದ ಮಹಿಪತಿರಾಯರು ಅನೇಕ ಕಡೆ ಇದನ್ನು ಖೂನ ಅಂತ ಬಳಸ್ತಾರೆ. ಸಾಮಾನ್ಯ ಅರ್ಥ ಗುರುತು, ಖೂನ ಅನ್ನೋದು ಸಾಕ್ಷಾತ್ಕಾರ ಆಗೋದು. ತರ್ಕಕ್ಕೆ ಏನು ತೋರ್ತದ ಅದೇ ಸಾಕ್ಷಾತ್ಕಾರ ಅಲ್ಲ. ಅರ್ಥುಳ್ಳವರ ನಿಧಾನ, ಅರಿತು ಉಳ್ಳವರು ಜ್ಞಾನಿಗಳ್ಯಾರಿದ್ದಾರ, ಆ ಜ್ಞಾನಿಗಳ ಇದ್ದವ್ರ ಕ ಆಶ್ರಯದೊಳಗಿರ್ಬೇಕು. ನಿಧಾನ ಅಂದ್ರೆ ಆಶ್ರಯ. ಗುರು ಮುಖೇನ ನಾವು ಕಲಿಬೇಕು. ಗುರು ಮುಖೇನ ಕಲಿತಾಗ ಸರ್ಕನೆ ತಿಳಿಯೋದು ಖೂನ, ಅವಾಗ ಸರಿಯಾಗಿ ತಿಳಿತದ. ಇಲ್ಲವಾದರೆ ವಿಪರೀತ ಜ್ಞಾನ. ತಾರ್ಕಣ್ಯದ ಧನ, ಆ ಸಂಪತ್ತು ನಮಗ ತಿಳಿದವ್ರ ಕಡೆಯಿಂದ ತಿಳ್ಕೋಬೇಕು. ತಾರ್ಕಣ್ಯದ ಧನ ಅವಾಗ ಪ್ರತ್ಯಕ್ಷ ಪ್ರಮಾಣವನ್ನು ತಿಳಿದವರು ಕೊಡ್ತಾರೆ. ಗುರು ಮುಖೇನವನ್ನು ಆ ವಿದ್ಯೆಯನ್ನು ನಾವು ತಿಳ್ಕೋಬೇಕು. ಹಲವು ಮಾತಾಡಿದಂತೆ ಬಳಲುವ ಭಾವ ದೋರಿತು. ಬರೇ ಮಾತಾಡಿದ್ರಿಂದ ಏನು ಪ್ರಯೋಜನ ಇಲ್ಲ. ನೆಲೆಗೊಳ್ಳಬೇಕು, ತಿಳಿವಂತೆ ಸ್ಥಿರಗೊಳ್ಬೇಕು. ನಾವು ಮನಸ್ಸು ಸ್ಥಿರವಾಗಬೇಕು. ಹೆಂಗಿರಬೇಕು? ಎಲೆ ಮರಿ ಕಾಯಿಯಂತೆ ಇರಬೇಕು, ತೋರ್ಗೊಡಬಾರ್ದು ಅಂತ. ಮಹಿಪತಿರಾಯರು ಅನೇಕ ಪದ್ಯಗಳಲ್ಲಿ ಈ ಭಾವವನ್ನು ಹೇಳ್ತಾರೆ. ಸುಮ್ಮನಿರಬೇಕು ಸುಜ್ಞಾನಿ ಜಗದೊಳಗೆ ಅಂತ ಇನ್ನೊಂದು ಬಹಳ ಪ್ರಸಿದ್ಧವಾದಂತಹ ಅವ್ರ ಕೃತಿ. ಸುಮ್ಮನಿರಬೇಕು ಸುಜ್ಞಾನಿ ಜಗದೊಳಗೆ ಅಂತಂದ್ರೆ, ಮೌನವಾಗಿರುವುದಂದ್ರೆ ಮಾತನಾಡದೆ ಇರೋದಲ್ಲ ಅಂತ ಅರ್ಥ ಅಲ್ಲ. ಮಾತನಾಡದೆ ಇರೋದು ಅಂತ ಅಲ್ಲ ಮೌನ ಅಂದ್ರೆ. ಸದಾ ಚಿಂತನೆ ಚಿಂತನಶೀಲತೆ ಇರಬೇಕಂತ. ಮೌನ ಇರೋದಂದ್ರೇನು? ಸದಾ ಚಿಂತನಶೀಲತೆ ಇರಬೇಕು. ಆ ಚಿಂತನಶೀಲತೆ ಬಿಟ್ಟು ಬರೀ ಮಾತಾಡಿದ್ರ ಅದು ಬಳಲಿದಂಗಂತ. ವೇದ ಇಂಥವನನ್ನೇ ಮೌನಿ ಅಂತ ಕರೆದದ. ಯುಕ್ತಿಯ ಬಲ ಮತ್ತು ಶಾಸ್ತ್ರದ ಪಾಂಡಿತ್ಯವನ್ನು ಪಡೆದು ಅನಂತರ ಅವನು ಮೌನಿ ಎನಿಸ್ಕೊಳ್ತಾನೆ, ಮನನಶೀಲನಾಗ್ತಾನೆ. ಈ ಜ್ಞಾನಿ ಸರ್ವವನ್ನೂ ಮನನ ಮಾಡಿರುತ್ತಾನೆ. ಹಂಗ ಸರ್ವವನ್ನೂ ಮನನ ಮಾಡಿಕೊಳ್ಳಲಿಕ್ಕೆ ಎಲೆ ಮರಿ ಕಾಯಿಯಂತೆ ಇರಬೇಕು. ಬಲ್ಲತನಕ್ಕೆ ದೂರ ಸುಲಭ ಸುಜ್ಞಾನ ಸಾರ.
ಇದನ್ನು ತಿಳ್ಕೊಬೇಕಾದ್ರೆ ಸುಲಭ ಅಲ್ಲ. ಸುಜ್ಞಾನ ಸಾರ, ಆ ಸುಜ್ಞಾನವೆಂಬ ಶ್ರೇಷ್ಠವಾದ ಒಳಿತಾದ ಈ ತಿರುಳೇನದಲ್ಲ, ಈ ತಿರುಳು ಯಾವಾಗ ನಾವು ತಿಳ್ಕೋತೀವಿ ಅವಾಗ ಸುಲಭ, ಆದ್ರೆ ಭಾಳ ದೂರದ ಅದು. ಅದಕ್ಕೆ ಆ ಪ್ರಯತ್ನವನ್ನು ಮಾಡಬೇಕು. ಅಲ್ಲಹುದೇನು ತಾ ವಿಚಾರ ಬಲು ತುಂಬೇದ ಸ್ಥಿರ. ಜ್ಞಾನಿ ಮನನ ಮಾಡಿಕೊಂಡು ಅಸ್ಥಿರವಾಗಿ ಏನು ಸಾಧನೆ ಮಾಡ್ಕೋತಾನ, ಅವಾಗ ಅವನು ಮುನಿ ಅಂತ ಅನಿಸ್ಕೊಳ್ತಾನ. ಮೌನದಿಂದನೇ ಮುನಿ ಬಂದದ್ದು. ಸದಾ ಚಿಂತನಶೀಲತೆಯಿಂದ ಅವನು ಮುನಿ ಆಗ್ತಾನೆ. ಇನ್ನು ಅರಿತು ಅರಿಯದೆ ಹಾಗಿದ್ದು, ಗುರುತು ಹೇಳದೆ ನೀ ಸದ್ದು. ಗುರುತು ಹೇಳದೆ ನೀ ಸದ್ದು, ಬೆರೆತು ಮಹಿಪತಿ ನಿಜ ಹೊಂದು. ನಿನ್ನಷ್ಟಕ್ಕೆ ನೀನೇ ಡಂಗ್ರ ಹೊಡ್ಕೊಂಡು ತಿರುಗಾಡಬೇಡಂತ. ಭಗವಂತನನ್ನು ತಿಳ್ಕೋ, ಸದಾ ಚಿಂತನಶೀಲನಾಗಿರು, ಅದನ್ನು ತೋರಿಕೊಡ್ಬೇಡ. ಬೆರೆತು ಮಹಿಪತಿ, ಆ ಭಗವಂತನ ಚರಣ ಕಮಲದಲ್ಲಿ ಅವನನ್ನು ಸೇರಬೇಕಾದ್ರೆ, ಅವನ ಚರಣ ಕಮಲಗಳಿಗೆ ಬೀಳಬೇಕಾದ್ರೆ ಆ ಜ್ಞಾನವನ್ನು ಪಡಿ. ನಿಜ ಹೊಂದು, ಆ ಸತ್ಯವನ್ನು ಹೊಂದು, ಮೋಕ್ಷವನ್ನು ಹೊಂದು, ಆ ಭಗವಂತನನ್ನೇ ಬೇಡ್ಕೋ. ಅರ್ಥಿ ನಿನಗೊಂದು. ಅರ್ಥಿ ಅಂದ್ರೆ ಭಗವಂತನಿಗೆ ಬೇಡ್ಕೋ ಅಂತ. ನಾ ಸೇವಕೆ ಇದ್ದೀನಿ, ನಿನ್ಗೆ ಬೇಡ್ಕೊಳಿಕತ್ತೀನಿ, ನಿನ್ನಲ್ಲಿ ನಿನ್ನ ಚರಣ ಕಮಲದಲ್ಲಿ ನನ್ನ ಸೇರಿಸ್ಕೋ ಭಗವಂತ ಅಂತ ಬೆರೆತುಕೊಳ್ಳುವ ಅರಿವು ನಮಗೆ ಬರಬೇಕು. ಅರಿತು ಅರಿಯದ ಹಾಗೆ ಇರಬೇಕು ಮರ್ತ್ಯದೊಳಗೆ. ಸುಮ್ಮನಿರಬೇಕು ಸುಜ್ಞಾನಿ ಜಗದೊಳಗೆ ಅನ್ನೋದು ಮತ್ತೆ ಮತ್ತೆ ಈ ಕೀರ್ತನೆ ನೆನಪಿಸಿಕೊಳ್ತದ. ಶ್ರೀಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ.